ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಏನಪ್ಪ ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದರೆ, Rohit Sharma ಅವರು T twenty world cup ಸಲುವಾಗಿ ಈಗಾಗಲೇ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ಮೀಟಿಂಗ್ನಲ್ಲಿ DK ಮತ್ತು ದೋನಿ ಮತ್ತು ಅದ್ಭುತವಾದಂಥ ಕೆಲವೊಂದು ಮಾತುಗಳನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆಗೇ ಆದ್ರೇ ನಮಗಂತೂ ಖುಷಿ ಆಗುತ್ತೆ ವಿಡಿಯೋ ಮಾಡೋಕ್ಕಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು T twenty world cup ಸಲುವಾಗಿ ಮೊದಲನೇದಾಗಿ ನೋಡ್ಬೇಕಾದ್ರೆ ಇವಾಗ ಬ್ಯಾಟಿಂಗ್ ವಿಭಾಗದಲ್ಲಿ ಸ್ಕ್ವಾಡ್ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಮೊದಲನೇ ಬ್ಯಾಟಿಂಗ್ Virat Kohli, Rohit Sharma ಮತ್ತು ರಿಂಕು ಸಿಂಗು, ಸೂರ್ಯಕುಮಾರ್ ಯಾದವ್ ಮತ್ತೆ ಶುಭ್ಮನ್ ಗಿಲ್ಲು, SSC Jaiswal ಆರು ಆಟಗಾರರು ಒಂದು ಬ್ಯಾಟಿಂಗ್ ಲೈನ್ ಅಪ್ ಇಟ್ಕೊಂಡಿದ್ದಾರೆ. ಹಾಗೆ ಕೀಪಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ಸಂಜು ಸ್ಯಾಮ್ಸಂಗ್ ಮತ್ತು KL Rahul ಅದ್ಭುತವಾದಂಥ ಆಟಗಾರ. ಇವ್ರ ಜೊತೆಗೆ ಇನ್ನೊಬ್ಬ ಆಟಗಾರ ಅಂದರೆ ಋಷಭ್ ಪಂತ್ ಅವರು ಮತ್ತು ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂರು ಆಟಗಾರರು ಕೀಪರ್ನಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಆಲ್ರೌಂಡರ್ ರೂಪದಲ್ಲಿ ನೋಡಬೇಕಾದ್ರೆ ರವೀಂದ್ರ ಜಡೇಜಾ ಇದ್ದಾರೆ, ಹಾಗೆಯೇ Hardik Pandya ಇದ್ದಾರೆ, ಇಲ್ಲಿ ಶಿವಮ್ ದುಬೆ ಮತ್ತು ಅಕ್ಷರ್ ಪಟೇಲ್ ನಾಲ್ಕು ಆಟಗಾರರನ್ನು ಆಲ್ರೌಂಡರ್ ರೂಪದಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಜಸ್ಪ್ರೀತ್ ಬುಮ್ರಾ, ಸಿರಾಜು ಮತ್ತೆ ಅರ್ಷದೀಪ್ ಸಿಂಗು ಮತ್ತೆ ಇನ್ನೊಬ್ಬ ಸ್ಪೀಡ್ ಡಿಪಾರ್ಟ್ಮೆಂಟ್ ಅವೇಶ್ ಖಾನ್ ನಾಲ್ಕು ಆಟಗಾರರನ್ನು ಸ್ಪೀಡ್ ಡಿಪಾರ್ಟ್ಮೆಂಟ್ನಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆ ಸ್ಪಿನ್ನಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ರವಿ ಬಿಷ್ಣೋಯಿ, ಚಹಲ್ ಇದ್ದಾರೆ, ಈ ಮತ್ತೆ ಅದ್ಭುತವಾದಂಥ ಈ ಊರು ಮತ್ತೆ ಕುಲ್ದೀಪ್ ಯಾದವ್ ಕೂಡ ಇದ್ದಾರೆ. ಮೂರು ಆಟಗಾರರು ನಮ್ಮ ಭಾರತ ತಂಡಕ್ಕೆ ಒಟ್ಟಾರೆಯಾಗಿ ಇಪ್ಪತ್ತು ಆಟಗಾರರನ್ನು ಚಾಯ್ಸ್ ಮಾಡ್ಕೊಂಡಿದ್ದಾರೆ ಇಲ್ಲಿವರೆಗೂ ಟಿ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೇನೆ ಸ್ನೇಹಿತರೆ, Rohit Sharma ಅವ್ರು ಏನೆಲ್ಲ ಹೇಳ್ತಾರೆ ಅಂದ್ರೆ ದಿನೇಶ್ ಕಾರ್ತಿಕ್ ಬಗ್ಗೆ. ದಿನೇಶ್ ಕಾರ್ತಿಕ್ ಅಂತೂ ಕೇಳಬೇಡಿ ಸ್ನೇಹಿತರೆ, ಯಾಕಂದ್ರೆ RCB ಆಡುವಂತ ಆಟಗಾರ, ಮ್ಯಾಚ್ ಫಿನಿಶರ್ ಆಗಿ ಆಡುವಂತ ಆಟಗಾರ. ಒಂದು ಕಳೆದ ಪಂದ್ಯದಲ್ಲಿ ಬರೀ ಮೂವತ್ತೈದು ಎಸೆತಗಳಲ್ಲಿ ಎಂಬತ್ತ್ ಮೂರು ರನ್ ಮಾಡಿದ್ದಾರೆ. ಇವರಂತೂ ಸೂಪರ್ ಡೂಪರ್ ಆಗಿ ಆಟ ಆಡಿದ್ರು. ಹಾಗೆ ನಮ್ಮ ಏಳು ಸಿಕ್ಸರ್ ಕೂಡ ಹೊಡೆದ್ರು. ಹಾಗೇನೆ ಇವ್ರ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂದ್ರೆ ಮೊದಲನೇದಾಗಿ ಹೇಳ್ಬೇಕಾದ್ರೆ ಇವಾಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ದಿನೇಶ್ ಕಾರ್ತಿಕ್ ಅವರನ್ನು ಕನ್ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ಸಾಧ್ಯವಲ್ಲ. ಆದ್ರೆ ಇವರನ್ನು ಹೇಳಿದ್ರೆ ಅವರು ಬರೋಬ್ಬರಿಯಾಗಿ ಒಪ್ಕೋತಾರೆ Rohit Sharma ಹೇಳಿದ ಮಾತು. ಯಾಕಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅವರು ಅವರು ಬೇಕು, ಫಿನಿಷರ್ ರೋಲ್ನಲ್ಲಿ ಇವರು ಬೇಕು. ರಿಂಕು ಸಿಂಗ್ ಮತ್ತು ದಿನೇಶ್ ಕಾರ್ತಿಕ್ ಅವರು ಫಿನಿಷರ್ ರೋಲ್ ನಿಭಾಯಿಸ್ತಾರೆ. ಎರಡು ಆಟಗಾರರು ನಮ್ಮ ತಂಡಕ್ಕೆ ಒಂದು ದೊಡ್ಡ ಮಟ್ಟದಾಗಿ ಕಾದಾಟ ಗೆಲ್ಲಕ್ಕೆ ಸಹಾಯಕರಾಗ್ತಾರೆ. ದಿನೇಶ್ ಕಾರ್ತಿಕ್ ಇದ್ದೇ ಇರಬೇಕು ಅಂತ ಟಿ ಟ್ವೆಂಟಿಯಲ್ಲಿ ಮೀಟಿಂಗ್ನಲ್ಲಿ ಮಾತನಾಡಿದ್ದಾರೆ. ಹಾಗೆಯೇ ಧೋನಿ ಬಲ್ಲಿ ಧೋನಿ ಬಗ್ಗೆ ಮತ್ತೆ ಏನು ಹೇಳಿದ್ದಾರೆ ಅಂದರೆ ಧೋನಿ ಅವರು ಕೂಡ ಕಳೆದ ಪಂದ್ಯದಲ್ಲಿ ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ ಹೊಡಿತಾರೆ. ಅಂದರೆ ನಮಗೆ ನಂಬಕ್ಕಾಗ್ತಾ ಇಲ್ಲ, ಯಂಗ್ ಸ್ಟಾರ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ, ಅವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವತ್ತು ಗೆಲ್ಲಕ್ಕೆ ಪ್ರಮುಖ ಕಾರಣರಾಗಿದೆ. ಇವರು ಕೂಡ ಟಿ ಟ್ವೆಂಟಿಗೆ ಒಂದು ಆಡಬೇಕು, ಆಡಿದ್ರೆ ಉತ್ತಮ ಆಗುತ್ತೆ ಅಂತ ಕೂಡ ಅವರು ಅವ್ರ ಅಭಿಪ್ರಾಯದ ಪ್ರಕಾರ ಹೇಳಿದ್ದಾರೆ. ಧೋನಿ ಅಂತೂ ಆಡೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇನ್ನೊಂದು ಮಾತು ಹೇಳಿದ್ದಾರೆ, ಧೋನಿಯನ್ನು ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿದ್ದಾರೆ Rohit Sharma ಅವರು. ಧೋನಿಯನ್ನು ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿದ್ದಾರೆ. ಯಾಕೆ ಆಗ ಆಲ್ರೆಡಿ ಈಗಾಗಲೇ ಬಿಟ್ಟಿದ್ದಾರೆ ಕ್ರಿಕೆಟ್ ಅವರು, ಈಗ ಬರೀ I P L ಅಷ್ಟೇ ಆಡ್ತಾ ಇದ್ದಾರೆ. ಹಾಗಾಗಿ ಅವರನ್ನು ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟನೇ. ಆದರೆ DK ಅನ್ನು ಕನ್ವಿನ್ಸ್ ಮಾಡೋದು ತು ಕಷ್ಟ ಸಾಧ್ಯ ಮಾತಲ್ಲ. ಆದರೆ DK ಅನ್ನು ಕರ್ಕೋತೀವಿ ಗ್ಯಾರಂಟಿಯಾಗಿ, ಅವ್ರು ಆಡಬೇಕು T twenty world cup ಅಂತ ಈ ರೀತಿಯಾಗಿ DK ಅವ್ರ ಬಗ್ಗೆ ಹೇಳಿದ್ದಾರೆ. ಏನಂತೀರಿ ಸ್ನೇಹಿತರೆ, DK ಅವರು Rohit Sharma ಅವರು ಹೇಳಿದ ಪ್ರಕಾರ ನಮ್ಮ ಭಾರತ ತಂಡಕ್ಕೆ ಒಂದು ಆಡಕ್ಕೆ ರೆಡಿ ಇದ್ದಾರೆ ಅಂತ ನನ್ನ ಅಭಿಪ್ರಾಯದ ಪ್ರಕಾರ ಹೇಳ್ಬೋದು. ಯಾಕಂದ್ರೆ DK ಅವರು ಕೂಡ ಎರಡು ಸಾವಿರದ ಏಳರ ಹಿಡ್ಕೊಂಡು ಇಲ್ಲಿವರೆಗೂ ಆಡ್ತಾ ಇದ್ದಾರೆ. ಎರಡು ಸಾವಿರದ ಏಳರಲ್ಲಿ T twenty world cup ಕೂಡ ಆಡಿದ್ರು. ಮೊದಲ T twenty world cup ಗೆಲ್ಲುವ ಪ್ರಮುಖ ಪಾತ್ರ ಕೂಡ ವಹಿಸಿದ್ರು. ಅವರು ಇವಾಗ ಭಾರತ ತಂಡಕ್ಕೆ ಅಪರೂಪದ ಆಟಗಾರ ಅಂತ ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ RCB ಯಾವ ರೀತಿಯಾಗಿ ಆಡಿದ್ದಾರೆ ಅಂತ ನೀವಂತೂ ನೋಡಿದಿರಿ. ಹಾಗಾಗಿ Rohit Sharma ಹೇಳಿದೇನೆ ತಪ್ಪಲ್ಲ, DK ಅವರನ್ನು T twenty world cup select ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಏನಂತೀರಿ ಸ್ನೇಹಿತರೆ, ನಿಮ್ಮ ಪ್ರಕಾರ ನಮ್ಮ DK Saheb ಅವರು T twenty world cup select ಆಗಬೇಕಾ ಅಥವಾ ಆಗಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.